ಈ ಇದೇ ಸೇಮ್ ಸೆಂಟೆನ್ಸ್ ನ ಹಿಂದೆ ಕೂಡ ಒಂದು ಬಾರಿ ಬಳಕೆ ಮಾಡಿದ್ದೆ, ನಿಮಗೆ ಪ್ರಶ್ನೆ ಆಗ ಅದನ್ನೇ ಮತ್ತೆ ಬಳಕೆ ಮಾಡ್ತಿದ್ದೀನಿ. ಹೋರಾಟದ ಮೂಲ ಸ್ವರೂಪ ಹೋಗ್ತಾ ಹೋಗ್ತಾ ಕಳ್ಕೊಂಡ್ಬಿಡುತ್ತಾ ಅಂತ ಹೇಳಿ. ಯಾಕಂದ್ರೆ ಇಡೀ ಧರ್ಮಸ್ಥಳದ ವಿಚಾರ ದೇಶದ ಮಟ್ಟದಲ್ಲಿ ಯಾಕೆ ಸುದ್ದಿಗೆ ಬಂತು ಅಂದ್ರೆ ಸೌಜನ್ಯ ರೇಪ್ ಅಂಡ್ ಮರ್ಡರ್ ಕೇಸಿಂದ. ಆದ್ರೆ ಈ ಹೋರಾಟಗಾರರು ಹೋಗ್ತಾ ಹೋಗ್ತಾ ಒಬ್ಬ ಚಿನ್ನಯ್ಯ ಬಂದ, ಒಬ್ಬ ಅನನ್ಯ ಭಟ್ ಅನ್ನೋ ಕ್ಯಾರೆಕ್ಟರ್ ಬಂತು, ಅದಾದ ನಂತರದಲ್ಲಿ ಪ್ರತ್ಯಕ್ಷದರ್ಶಿ ಅಂತ ಹೇಳಿ ಮತ್ತೊಬ್ರು ಮಹಿಳೆ ಬಂದ್ರು. ಅಂದ್ರೆ ಈ ಹೋರಾಟ ಕೇವಲ ಸೌಜನ್ಯ ಫೋಕಸ್ಡ್ ಆಗಿದ್ದಿದ್ರೆ ಬಹುಶಃ ಸರ್ಕಾರದ ಮೇಲೆ ಒತ್ತಡ ಕೂಡ ಸೌಜನ್ಯ ಪ್ರಕರಣಕ್ಕೆ ಬರ್ತಾ ಇತ್ತು. ಈ ನೂರಾರು ಶವ ಅಂತಂದ್ರು, ಕಳೆದು ಹೋಗಿರೋ ಅನನ್ಯ ಭಟ್ ಅಂದ್ರು, ಅಂದ್ರೆ ಹೋರಾಟದ ದಿಕ್ಕು ಸಿಟಿಲೊಡೆದಿದ್ದೇನೆ ಇಷ್ಟೆಲ್ಲ ರಾದ್ಧಾಂತ ಕಾರಣವಾಗ್ತಿದ್ಯಾ ಅಂತ ಹೇಳಿ.
ಖಂಡಿತವಾಗ್ಲೂ ಕೂಡ ಒಂದು ನಮ್ಮ ಪ್ರದೀಪ್ ಹೇಳ್ತಾ ಇದ್ದಾಗೆ ಇದು ನನಗೂ ಕೂಡ ಮೊನ್ನೆ ನಾನು ಕೂಡ ಹೋಗಿದ್ದೆ ಧರ್ಮಸ್ಥಳಕ್ಕೆ, ಸೌಜನ್ಯ ಮನೆಗೆ ಹೋಗಿ ಭೇಟಿ ಮಾಡ್ಕೊಂಬಂದು ನೋಡಿದಾಗ ಭಾಳ ದುಃಖ ಅನಿಸುತ್ತೆ. ಯಾಕಂದರೆ ಸೌಜನ್ಯ ಕೊಲೆ ಆಗಿರೋದು ಸತ್ಯ, ಅದರಲ್ಲೂ ಕೂಡ ಆಕೆ ಮೇಲೆ ಭೀಕರವಾಗಿ ಹತ್ಯೆ ಆಗಿ, ಅದು ಅತ್ಯಾಚಾರ ಆಗಿ ಭೀಕರವಾಗಿ ಹತ್ಯೆ ಆಗಿರೋದು ಸತ್ಯ ಅದು. ಆದರೆ ಆ ಪ್ರಕರಣದಲ್ಲಿ ಯಾರೋ ಒಬ್ಬನ್ನ ಸಿಲುಕಿಸಿ ಅದಕ್ಕೆ ಸಂಬಂಧ ಪಡದೇ ಇರೋರನ್ನ ಸಿ ಬಿ ಐವರೆಗೂ ಹೋಯಿತು, ಕೊನೆಗೆ ಹೈಕೋರ್ಟಲ್ಲಿ ಅವರು ಅಕ್ವಿಟಲ್ ಆಯಿತು. ಮತ್ತು ಕೊನೆಗೆ ಹೈಕೋರ್ಟ್ ಒಂದು ಅಬ್ಸರ್ವೇಷನ್ ಕೂಡ ಮಾಡಿದೆ. ಏನಪ್ಪ ಅಂದರೆ ನಮ್ಮ ಪ್ರದೀಪ್ ಹೇಳ್ದಂಗೆ ಮರುತನಿಖೆ ಮಾಡಬೇಕಂತ ನಮ್ಮೆಲ್ಲರೂ ಒತ್ತಾಯ ಇದೆ. ಆದರೆ ಹೈಕೋರ್ಟ್ ಒಂದು ಅಬ್ಸರ್ವೇಷನ್ ಮಾಡಿದೆ, ಏನಪ್ಪ ಅಂದರೆ ಇದಕ್ಕೆ ನೀವು ಮರುತನಿಖೆ ಮಾಡಿದ್ರೂ ಕೂಡ ಏನು ಲಾಭ ಇಲ್ಲ.
ಹೌದು, ಸಾಕ್ಷ್ಯಗಳೆಲ್ಲವೂ ನಾಶವಾಗಿದೆ.
ಯಾಕೆ ಅಂದರೆ ಅಷ್ಟು ಏನೋ ಪ್ಲ್ಯಾಂಡ್ ಆಗಿ ಪ್ರೀ ಪ್ಲ್ಯಾಂಡ್ ಆಗಿ ಎಲ್ಲವನ್ನು ಕೂಡ ನಾಶ ಮಾಡಿಬಿಟ್ಟಿದ್ದಾರೆ.
ಹ್ಮ್
ಈಗ ಪ್ರದೀಪ್ ಹೇಳಿದಾಗ ಒಬ್ಬ I O ಏನು ಬೇಸಿಕ್ ಕೆಲಸ ಮಾಡಬೇಕಿತ್ತು, ಬೇಸಿಕ್ ಕೆಲಸ ಮಾಡಿಲ್ಲ. ಹಾಗಾಗಿ ಈಗ ಹದ್ಮ ಹದಿಮೂರು ವರ್ಷಗಳಾಗಿದೆ.
ಹ್ಮ್
ಹದಿಮೂರು ವರ್ಷಗಳಾದಮೇಲೆ ನಿಮಗೆ ಈಗ ಮತ್ತೆ ಮರುತನಿಖೆ ಅಂತ ಹೇಳಿದಾಗ ನನಗನ್ಸುತ್ತೆ ಈಗ ಆ ಕೊಲೆ ಬಗ್ಗೆ ಮರುತನಿಖೆ ಆಗಬೇಕಾಗಿಲ್ಲ, ಯಾರು ಮುಚ್ಚಾಕಿದ್ರೂ ತನಿಖೆ ಆಗಬೇಕಾಗಿದೆ ಅಷ್ಟೇ. ಈಗ ಈಗ ಆ ಹುಡುಗಿಗೆ ನನ್ಗೊತ್ತು ನ್ಯಾಯ ಸಿಗಲ್ಲ ಪಾಪ.
ಅದೇ ಅಕ್ವಿಟಲ್ ಕಮಿಟಿ ಮೂಲಕ. ಹ್ಮ್
ಈಗ ಯಾರು ಮುಚ್ಚಾಕಿದಾರೆ ಅಂತ ಹುಡುಕಿದ್ರೆ ಬಹುಶಃ ಅವ್ರು ಹಿಡ್ಕೊಡ್ಬೋದು ಕಳ್ಳರನ್ನ, ಬಟ್ ಆದ್ರೂ ಮತ್ತೆ ಅದನ್ನ ನೀವು ಕೋರ್ಟಲ್ಲಿ ಪ್ರೂವ್ ಮಾಡ್ಲಿಕ್ಕಾಗಲ್ಲ.
ಹ್ಮ್
ಯಾಕಂದ್ರೆ there is no evidence, all the evidence has been erased.
hmm
So
But Hariram sir, ಇರೋ ಅನುಮಾನ ಏನು ಅಂತಂದ್ರೆ, ನೀವು ಹೇಳ್ದ ಹಾಗೆ ಅನೇಕರ ಅನುಮಾನ ಇರೋ ರೀತಿಯಲ್ಲಿ ಒಬ್ಬ ಪ್ರಭಾವಿಯ ಪ್ರಭಾವಕ್ಕೆ ಒಳಗಾಗಿನೇ ಇನ್ವೆಸ್ಟಿಗೇಷನ್ ದಿಕ್ಕು ತಪ್ಪಿದ್ರು ಕೂಡ ಈಗ ಅಕ್ವಿಟಲ್ ಕಮಿಟಿ ಆಗ್ಬಿಟ್ರೆ ಯಾರ ಪ್ರಭಾವ ಅನ್ನೋದು ಗೊತ್ತಾಗುವ ಚಾನ್ಸಸ್ ಇದೆ, ಚಾನ್ಸ್ ಇದ್ದೇ ಇದೆ ಅಂತಲ್ಲ.
ಅಲ್ಲ ಅದನ್ನೇ ಹೇಳ್ತಾ ಇರೋದು ಈಗ ನಾ.
ಈ ಅಕ್ವಿಟಲ್ ಕಮಿಟಿ ಬಗ್ಗೆ ಫೋಕಸ್ ಮಾಡಿ ಹೋರಾಟ ಮಾಡೋದು ಬಿಟ್ಬಿಟ್ಟು ಈ ಬುರುಡೆ ಚಿನ್ನಯ್ಯನನ್ನ, ಅಂದ್ರೆ ಬುರುಡೆ ತಗೊಂಡ್ ಬಂದ ಚಿನ್ನಯ್ಯನನ್ನ, ಅನನ್ಯ ಭಟ್ ಅಂತ ಹೇಳ್ಕೊಂಡ್ ಬಂದ Sujatha Bhat ಅವರನ್ನ, ಇವರನ್ನ ಬಳಕೆ ಮಾಡ್ಕೊಂಡು ಹೋರಾಟಗಾರರು ದಿಕ್ಕು ತಪ್ಪಿಸೋದನ್ನ ನೋಡಿದ್ರೆ ಇದ್ರ ಹಿಂದೆ ಕತೆ ಬರಿತಾ ಇರೋರು ಬೇರೆ ಯಾರೋ ಇದ್ದಾರೆ ಅನ್ನೋ ತೇಜಸ್ ಗೌಡ ಥರದವರ ಅನುಮಾನ ನಿಜ ಅನ್ನಿಸ್ಬಿಡುತ್ತೆ.
ಸಿ ಒಂದು ಈಗ ನೀವು ಹೇಳಿದಾಗೆ ಈ ಎಲ್ಲವೂ ಕೂಡ ಅಂತೆ ಕಂತೆಗಳು. ಈಗ ನೀವು ಹೇಳಿದಾಗೆ ಕೂಡ ಯಾರು ಬಂದರು ಈಗ ನಾವು ನೋಡಿದ್ದೀವಿ ನಾವಿದ್ವಿ ಅಂತ ಹೇಳಿ ಅದೆಲ್ಲ ಅದೆಲ್ಲವೂ ಕೂಡ ಮತ್ತೆ ಅದು ಸನ್ ತನಿಖೆ ಮುಖಾಂತರನೇ ಹೊರಗೆ ಬರಬೇಕಾಗಿರೋ ಸತ್ಯಗಳು.
ಹ್ಮ್
ಈಗ ಅವರು ಹೇಳಿರೋದು ಸತ್ಯವಾ ಅಥವಾ ಅವರು ಹೇಳಿರೋದು ಸುಳ್ಳ ಅಥವಾ ನೀವು ಹೇಳ್ತಿರೋ ಹಾಗೆ ಇದರ ಹಿಂದೆ ಯಾವುದೋ ಕಾಣದ ಕೈಗಳಿದಾವ, ಇದು ಕೂಡ ಹೊರಗೆ ಬರಬೇಕಾದ್ರೆ again there should be a serious enquiry.
ಹ್ಮ್ Correct.
But ಅದರ ತಮಾಷೆ ಏನಾಗಿದೆ ನಮ್ಮ ರಾಜ್ಯದಲ್ಲಿ ಅಂತ ಹೇಳಿದ್ರೆ, ಒಂದು ಕಡೆ ಆಡಳಿತ ಪಕ್ಷ ಪ್ರತಿಪಕ್ಷಗಳ ಮೇಲೆ ಹೇಳೋದು, ಪ್ರತಿಪಕ್ಷಗಳು ಆಡಳಿತ ಪಕ್ಷದ ಮೇಲೆ ಹೇಳೋದು, ಇದು ಏನಾಗಿದೆ ಅಂದರೆ ಎರಡೂ ಪಕ್ಷಗಳು ಒಬ್ಬರ ಮೇಲೆ ಒಬ್ಬರು ಕೆರ್ಚಾಟೆ ಹೆಸರುಕೊಳ್ಳೋದಾಗಿದೆ ಹೊರತು ಯಾರಿಗೂ ಕೂಡ ಆ ಇಶ್ಯೂನ ಸಾಲ್ವ್ ಮಾಡಬೇಕು ಅನ್ನೋಂಥದ್ದಿಲ್ಲ.
ಹ್ಮ್
ಮತ್ತೆ ಈಗ ಇವತ್ತು ಎಲ್ಲರೂ ಕೂಡ ನಾವು ಹೇಳ್ತಾ ಇದ್ದೀವಿ ಧರ್ಮಸ್ಥಳಕ್ಕೆ ಕೆಟ್ಟ ಹೆಸರು, ಧರ್ಮಸ್ಥಳಕ್ಕೆ ನನಗೆ ನನಗನ್ಸೋದು ಇವತ್ತು ಸಿ ಯಾರು ಕೂಡ ಸೋಕಾಲ್ಡ್ ಪ್ರಗತಿಪರರಿರ್ಬೋದು ಅಥವಾ ನಾವೆಲ್ಲರೂ ಕೂಡ ನಾವು ತನಿಖೆ ಹಾಗೆ ಆಗಬೇಕು ಅಂತ ಹೇಳ್ತಿರೋದು ಸೌಜನ್ಯ ಮತ್ತು ಅಲ್ಲಿ ಇನ್ನೊಂದಿಷ್ಟು ನಡೆದಿದೆ ಅನ್ನೋ ಘಟನೆ ಬಗ್ಗೆ ಹೊರತು ಧರ್ಮಸ್ಥಳದಲ್ಲಿರುವಂಥ ಇಂಥ ವ್ಯಕ್ತಿಗಳ ಮೇಲೆ ಆಗಲಿ ಅಥವಾ ದೇವಸ್ಥಾನದ ಮೇಲೆ ಆಗಲಿ ಅಥವಾ ಮಂಜುನಾಥನ ಮೇಲೆ ಆಗಲಿ ಅನುಮಾನದಿಂದ ಅಲ್ಲ.
ಹ್ಮ್ ಹ್ಮ್ ಹ್ಮ್
ದೇವಸ್ಥಾನಕ್ಕೂ ಇದಕ್ಕೆ ಸಂಬಂಧ ಇಲ್ಲ. ಅದು ಆ ದೇವಸ್ಥಾನ ಇರುವ ಪ್ರದೇಶದಲ್ಲಿ ಆಗಿರೋದ್ರಿಂದ ಧರ್ಮಸ್ಥಳ ಅಂತ ಪದ ಹೆಸರು ಬಳಸ್ತಾ ಇದೀವಿ ಹೊರತು ಅದು ಬೆಂಗಳೂರಲ್ಲಿ ಆಗಿದ್ರೆ ಬೆಂಗಳೂರು ಪ್ರಕರಣ ಆಗ್ತಿತ್ತು, ಬಾಂಬೆಯಲ್ಲಿ ಆಗಿದ್ರೆ ಬಾಂಬೆ ಪ್ರಕರಣ.
ಹೌದು, ಅಲ್ಲಿ ಅಲ್ಲಿಗೆ ಹೌದು. ಬಟ್ ಈ ಹೋರಾಟಗಾರರಲ್ಲೇ ಕೆಟಗರಿಗಳಿದೆಯಾ ಅನ್ನೋ ಅನುಮಾನ. ಯಾಕಂದ್ರೆ ನೀವ್ ಹೇಳ್ತೀರಿ ಪ್ರಗತಿಪರರು ಯಾರು ಕೂಡ ವ್ಯಕ್ತಿಗಳನ್ನ ಹೆಸರಿಸ್ತಾ ಇಲ್ಲ, ಬಟ್ ಇದೇ ಹೋರಾಟದ ಭಾಗವಾಗಿರೋರು ಕೇವಲ ವ್ಯಕ್ತಿ ಹೆಸರಲ್ಲ, ಅವ್ರ ಇಡೀ ಖಾನ್ದಾನು, ಹಾಗೆ ಅವ್ರಿಗಿರುವ ಹೆಸರಿಗೆ ಉಪ ಹೆಸರುಗಳನ್ನ ಕೊಟ್ಟು, ಕರಿಬಾರ್ದ ಹೆಸರುಗಳಲ್ಲಿ ಕೊಟ್ಟು, ಅಂದ್ರೆ ಡಿಫೇಮಿಂಗ್ ಟು the core ಅನ್ನೋ ರೀತಿಯಲ್ಲಿ ಆಗ್ಬಿಟ್ಟಿದೆಯಲ್ಲ, ಇದ್ರ ವಿರುದ್ಧ ಕೂಡ ಅಸಮಾಧಾನ.
ಸಿ ಅದನ್ನ ಈಗ ಅದೇ ಈಗ ಈಗ ಉದಾಹರಣೆಗೆ ಈಗ ನಾನು ನಿಮ್ಮನ್ನು ಡಿಫೇಮ್ ಮಾಡ್ತಾ ಇದ್ದೀನಿ. ಉದಾಹರಣೆಗೆ ಆ ಪ್ರಕರಣದಲ್ಲಿ ನೀವು ಭಾಗಿಯಾಗಿದ್ರೆ ನನಗೆ ಗೊತ್ತಿಲ್ಲ, it has to be investigated.
hmm
ಈಗ ನಾನು ನಿಮ್ಮ ಮೇಲೆ ಒಂದು ಅಲಿಗೇಷನ್ ಹಾಕ್ತಾ ಇದ್ದೀನಿ, there is a court, you could gone to the court and told that I am, ನಾನು ನಿಮ್ಮನ್ನು ಮಾನಹರಣ ಮಾಡ್ತಾ ಇದ್ದೀನಿ ಅಥವಾ ನಿಮಗೆ ಅಂಥದ್ದು I am ನಿಮ್ಮ ಅಂಥದ್ದು ನಿಮ್ಮ ಮೇಲೆ ಮಾನನಷ್ಟವನ್ನು ಮಾಡುವಂಥ ಕೆಲಸವನ್ನು ಮಾಡ್ತಾ ಇದ್ದೀನಿ ಅಂತೇಳಿ you could gone to the court.
hmm
ಕೋರ್ಟ್ಗೆ ಹೋಗಿದ್ರು ಸರ್, ಕೋರ್ಟ್ ಮಿಸ್ಲೀಡ್ ಮಾಡೋದು ಬೇಡ.
ಒಂದು ಅದಲ್ಲ, ಅದನ್ನ ಹೇಳ್ತೀನಿ ಇಲ್ಲಿ,
ಕೋರ್ಟ್ಗೆ ಹೋಗಿದ್ರು ಅವರು, ಕೋರ್ಟ್ಗೆ ಹೋಗಿದ್ರು ಸರ್, ಸುಪ್ರೀಂ ಕೋರ್ಟ್ವರೆಗೂ ಹೋಗಿದ್ರು. ಕೋರ್ಟ್ ಮಾತಾಡ್ಬಾರ್ದು ಅಂತ ಹೇಳಲಿಲ್ಲ, ಮಾತಾಡ್ಬೋದು ಅಂತ ಹೇಳಿದ್ರು ಸರ್.
ಅಲ್ಲಲ್ಲ ಮುಗಿಸ್ತೀನಿ ಮುಗಿಸ್ತೀನಿ.
ಸರಿ.
ಹಾಗಾಗಿ ಏನಾಗಿದೆ ಅಂತ ಹೇಳಿದ್ರೆ ಇಲ್ಲಿ ಒಂದು ಇವ್ರು ಹೇಳಿದ ಪ್ರದೀಪ್ ಹೇಳಿದಾಗ ಖಂಡಿತವಾಗ್ಲೂ ಕೂಡ ಹೋಗಿದ್ದಾರೆ.
ಹಾ, ಕೋರ್ಟ್ಗೆ ಹೋಗಿದ್ದಾರೆ ಅವರು. ಹಾ, ಸುಪ್ರೀಂ ಕೋರ್ಟ್ವರೆಗೂ ಹೋಗ್ಬಿಟ್ಟವ್ರೆ.
ಮತ್ತೆ ಕೋರ್ಟೇ ಹೇಳಿದೆ ಏನಂತ, ಇಲ್ಲ ಅದು ನೀವು ಅದನ್ನ ಸ್ಟೇ ಕೊಡ್ಲಿಕ್ಕೆ ಆಗಲ್ಲ ಅಂತ ಹೇಳಿದ್ರು. ಸರಿ, ಅಂದ್ರೆ ಈಗ ಕೋರ್ಟು ಆ ರೀತಿ ಹೇಳುತ್ತೆ ಅನ್ನೋದಾದ್ರೆ ಅದು ಯಾವ ಕಾರಣಕ್ಕೆ, ಏನು ಕತೆ ಅಂತ. ಮತ್ತೆ ನನಗನ್ಸೋದು ಇದೆಲ್ಲದಕ್ಕೂ ಕೂಡ ತೆರೆ ಬೀಳ್ಬೇಕಂತ ಹೇಳಿದ್ರೆ ಆಡಳಿತ ಇರ್ದಲ್ಲಿರ್ತಕ್ಕಂಥ ಕಾಂಗ್ರೆಸ್ ಸರ್ಕಾರವಾಗಲಿ ಬಿ ಜೆ ಪಿಯವರಾಗಲಿ ಇದನ್ನ ನನಗನ್ಸುತ್ತೆ ಮುಕ್ತವಾಗಿ ಇದೊಂದು ಪ್ರಕರಣವನ್ನ ಪೊಲೀಸರ ಹೆಗಲಿಗೆ ಕೊಟ್ಬಿಟ್ಟು ಕ್ಲಿಯರ್ ಆಗಿ ನೀವು ಇದು ಒಂಥರ ಯಾವುದೇ ಪಕ್ಷಪಾತವಿಲ್ದೇನೆ, ಯಾವುದೇ ಒಂದು ಪ್ರಿಜುಡೀಸ್ ಇಲ್ದೇನೆ, ಈಗ ಬಿ ಜೆ ಪಿಯವರು ಮಾಡಿದಾರೆ ಅನ್ನೋದು ಪ್ರಿಜುಡೀಸ್ ಬೇಡ, ಕಾಂಗ್ರೆಸ್ನವ್ರು ಮಾಡಿದಾರೆ ಅನ್ನೋ ಪ್ರಿಜುಡೀಸ್ ಬೇಡ.
ಹ್ಮ್ ಹ್ಮ್ ಹ್ಮ್
ಕರೆಕ್ಟ್.
ಅದು ಒಬ್ಬ ಪೊಲೀಸ್ ಒಂದು ಕೊಲೆ ಆದಾಗ, ಒಂದು ರೇಪ್ ಆದಾಗ ಹೇಗೆ ಇನ್ವೆಸ್ಟಿಗೇಷನ್ ಮಾಡ್ತಾನೋ ಹಾಗೆ ಮಾಡಿದ್ರೆ ಸಿಕ್ಕಾಕತ್ತಾರೆ.
ಹ್ಮ್
ಬಿ ಜೆ ಪಿಯಲ್ಲಿರೋರು ಮಾಡಿದಾರ, ಕಾಂಗ್ರೆಸ್ನಲ್ಲಿರೋರು ಮಾಡಿದಾರ, ಅಥವಾ ಇಬ್ಬರು ಫ್ರೆಂಡ್ಸು ಸೇರಿ ಮಾಡಿದಾರ?
ಬಟ್ ಇದು ಬಿಜೆಪಿ ಕಾಂಗ್ರೆಸ್ ಅನ್ನೋ ಪಾಲಿಟಿಕ್ಸ್ ಅನ್ನ ಮೀರಿ ಬೇರೆ ಎಲ್ಲೋ ಒಂದು ಹಂತದಲ್ಲಿ ಇದೆಯಾ ಅಂತ ಹೇಳಿ ಯಾಕೆ ಹೇಳ್ತಿದ್ದೀನಿ ಸರ್, ನಾವು ಷಡ್ಯಂತ್ರ ಅನ್ನೋದ್ರ ಬಗ್ಗೆ ಮಾತನಾಡ್ತಾ ಇದ್ವಿ, ed ಎಂಟ್ರಿ ಬಗ್ಗೆ ಮಾತನಾಡ್ತಾ ಇದ್ವಿ.
ಕರೆಕ್ಟ್. ಇಲ್ಲ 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 ಇವತ್ತು ಆ ಆ ಹಂತಕ್ಕೆ ಬಂದು ನಿಂತಿದೆ.
ed ನಿಮಗೂ ಗೊತ್ತಿರೋ ಹಾಗೆ ಹಣಕಾಸಿನ ವಹಿವಾಟಿನ ಬಗ್ಗೆ ಅನುಮಾನ ಇದ್ದಾಗ ಎಂಟ್ರ್ ಆಗೋದು. ಇವತ್ತು ಒಡನಾಡಿ ಹಾಗೆ ಸಂವಾದದಂತಹ NGO ಗಳ ಅಕೌಂಟ್ ಡೀಟೇಲ್ಸ್ ಅನ್ನ ತರಿಸ್ಕೊಂಡಿರೋ ವಿಚಾರ ನಿಜವೇ ಆದ್ರೆ, ಈ ಧರ್ಮಸ್ಥಳದಲ್ಲಿ ನಡೀತಾ ಇರುವ ಒಂದು ಪಕ್ಕಾ criminal case, rape and murder ನಂತಹ ಒಂದು ಹೀನಸ್ ಕ್ರೈಮ್ ನ ತನಿಖೆಗೂ ಒಡನಾಡಿ ಸಂಸ್ಥೆಗೆ ಹಣ ಯಾಕೆ ಕೊಡ್ತಾರೆ? ಯಾಕಂದ್ರೆ ಒಡನಾಡಿ ಸಂಸ್ಥೆಯ ಸ್ಟಾಲಿನ್ ಅವರು ಕೂಡ ಅನೇಕ ಬಾರಿ ಮಾತನಾಡ್ಬಿಟ್ಟಿದ್ದಾರೆ ಧರ್ಮಸ್ಥಳದ ಬಗ್ಗೆ. ಹಾಗಾದ್ರೆ ಮಾತನಾಡಿದ್ದು ಈ ದುಡ್ಡನ್ನ ಪಡೆದುಕೊಂಡ ಹಿಂಗೊಂದು ಅನುಮಾನ ಬಂದೇ ಬರುತ್ತೆ. ಇದು ಬಿಜೆಪಿ ಕಾಂಗ್ರೆಸ್ ಆ ಆ ಪಾಲಿಟಿಕ್ಸ್ ನ ಮೀರಿದ ಬೇರೆ ಏನೋ ಷಡ್ಯಂತ್ರ ಅನ್ನೋ ಅನುಮಾನ ಬರೋದು ಅದಕ್ಕೇನೆ.
ಒಂದು ಖಂಡಿತ ಈಗ ಸಿ ಅನುಮಾನ ಅನ್ನೋದಿದೆಯಲ್ಲ, ಅದು ನಿಮಗೆ ಹೇಗೆ ಬೇಕಾದರೂ ಬರ್ಬೋದು, ಯಾರ ಮೇಲೆ ಬೇಕಾದ್ರೂ ಬರ್ಬೋದು. ಈಗ ನೀವು ಹೇಳಿದಾಗೆ ಈಗ ಹಣ, ಈಗ ಉದಾಹರಣೆಗೆ ಸ್ನೇಹಿತರು ಹೇಳ್ತಿದ್ರು ಅಲ್ಲಿ ಒಂದಿಷ್ಟು ಮನಿ ಇನ್ವಾಲ್ವ್ ಆಗಿದೆ, ದುಡ್ಡು ಇನ್ವಾಲ್ವ್ ಯಾರೋ ಕೊಡ್ತಾ ಇದ್ದಾರೆ ಅಂತೇಳಿ.
ಹ್ಮ್
ಸಿ ಅದನ್ನು ಕೂಡ ಅಷ್ಟೇ, ಈಗ ಅವ್ರು ಹೇಳಿದ್ದಾಗಲಿ ನೀವು ಹೇಳಿದ್ದಾಗಲಿ ನಾನು ಹೇಳಿದ್ದಾಗಲಿ ಅದು ಅಭಿಪ್ರಾಯ ಆಗ್ತದೆ.
ಹ್ಮ್
ಅಲ್ಟಿಮೇಟ್ಲಿ ಸತ್ಯ ಆಗೋದು ಯಾವಾಗಪ್ಪ ಅಂದರೆ when it has been investigated, when the facts, ಅದು ಸತ್ಯ ಸತ್ಯತೆಗಳು ಹೊರಬಂದಾಗ ಮಾತ್ರ ಅದು ಗೊತ್ತಾಗೋದು. ಅದಕ್ಕೆ ಉದಾಹರಣೆಗೆ ed ಕಂಪ್ಲೇಂಟ್ ಕೊಟ್ಟಿದ್ದಾರೆ, E D will come out with the fact.
Hmm
So ಅದು ಬರೋದಕ್ಕೆ ಮೊದಲೇ ನಾವು ಅವರು ಹಾಗೆ, ಯಾಕಂದ್ರೆ ಏನಾಗುತ್ತಂದ್ರೆ ಈ ಪ್ರಕರಣದಲ್ಲಿ ಈಗ ನಾನು ಅವ್ರ ಪರ ಇದ್ದೀನಂತಲ್ಲ, ನಾಳೆ ಏನಾಗುತ್ತಂದ್ರೆ ಯಾವುದೇ ಒಬ್ಬ ವಿಸಿಲ್ ಬ್ಲೋವರ್ ಯಾವುದೇ ಒಂದು ಸಮಸ್ಯೆ ಬಂದಾಗ ಮುಂದೆ ಬರ್ಲಿಕ್ಕೆ ಹೋಗಲ್ಲ.
ಹ್ಮ್
ಯಾಕಂದ್ರೆ ನಾನು ಮುಂದೆ ಹೋಗಿ ನಾನೇ ಕಾಕ ಸಿಕ್ಕಾಕೋಬೇಕು ಅಂತೇಳಿ.
ಹ್ಮ್
ಈಗ ನಾನು ನಿಜವಾಗ್ಲೂ ಕೂಡ ಒಂದು ಬೇರೆ ಏನೋ ಮನಸ್ಸಿನಲ್ಲಿ ಇಟ್ಕೊಂಡು ಒಂದು ಪ್ರಿಜುಡಿಸ್ ಇಸ್ಕೊಂಡು ಅಥವಾ ಯಾರನ್ನೋ ಟಾರ್ಗೆಟ್ ಮಾಡಿ ಮಾಡಿದಾಗ ನನಗೆ ಶಿಕ್ಷೆ ಆಗಲಿ, ಬಟ್ ಆದರೆ ಒಂದು ಸತ್ಯ, ಒಂದು ನಿಜವಾದಂಥ ಪ್ರಕರಣಗಳಲ್ಲಿ ಸತ್ಯ ಗೊತ್ತಿದ್ರು ಅಥವಾ ಅವ್ರು ನೋಡಿದ್ರು ಕೂಡ ನಾಳೆ ನೋಡಪ್ಪ ಈ ಪ್ರ ಸೌಜನ್ಯ ಪ್ರಕರಣದಲ್ಲಿ ಹಿಂಗಾಯ್ತು ಅಥವಾ ಎಸ್ ಐ ಟಿ ಪ್ರಕರಣದಲ್ಲಿ ಹಿಂಗಾಯ್ತು, ನಾಳೆ ಹೋದ್ರೆ ನಮ್ಮನ್ನೇ ಸಿಕ್ಕಾಯಿಸ್ತಾರೆ ಅನ್ನೋ ವ್ಯವಸ್ಥೆ ಅನ್ನೋ ಭಯದಲ್ಲಿ ನಾಳೆ ಈ ಥರದ ಅನೇಕ ಪ್ರಕರಣಗಳು ಮುಚ್ಚೋಗ್ಬೋದು.
ಹ್ಮ್
ಹಾಗಾಗಿ ನಾನು ಹೇಳೋದು, ನಾವು ಒಂದು ತೀರ್ಮಾನಕ್ಕೆ ಬರುವ ಮೊದಲ ಮೊದಲು let there is a very efficient investigating agencies, let them investigate, let them come out the result.
exactly. ನಾವು ಈ ಧರ್ಮಸ್ಥಳದ dharmasthala ಚರ್ಚೆ ಪ್ರಾರಂಭ ಮಾಡಿದ ದಿನದಿಂದ ನನಗೆ ನೆನಪಿರೋ ಹಾಗೆ ಕಂಟಿನ್ಯೂಸ್ ಆಗಿ ಒಂದು ಹದಿನೈದು ದಿನ ಈ ಮಾತನ್ನ ಹೇಳಿದ್ದೀನಿ. ಮಾಧ್ಯಮದಲ್ಲಿ ನಾವು ಚರ್ಚೆಗೆ ತೆಗೆದುಕೊಳ್ತಾ ಇರೋದು ಮೀಡಿಯಾ ಟ್ರಯಲ್ ಆಗ್ಲಿ ಅನ್ನೋ ಕಾರಣಕ್ಕಲ್ಲ. ಈ ಧರ್ಮಸ್ಥಳದ ವಿಚಾರ ಡಿಜಿಟಲ್ ಪ್ಲಾಟ್ಫಾರ್ಮ್ಗಳಲ್ಲಿ ಎಷ್ಟರ ಮಟ್ಟಿಗೆ ಚರ್ಚೆ ಆಗ್ಬಿಟ್ಟಿದೆ ಅಂದ್ರೆ, ಕೇವಲ ಒಂದು ಬದಿಯ ವಾದ ಮಾತ್ರ ಯಾಕೆ ಜನರಿಗೆ ತಲುಪಿಸ್ಬೇಕು? ಎರಡು ಬದಿಯದ್ದು ಕೇಳಲಿ ಅಲ್ಲ. ಯೂಟ್ಯೂಬರ್ ಹೇಳ್ತಾ ಇರೋದು ಸತ್ಯ ಅಂತ ನಂಬುವವರು, ಇಲ್ಲ ಇವ್ರು ಹೇಳ್ತಿರೋದ್ರಲ್ಲಿ ಏನೋ ಸುಳ್ಳು ಅಂತ ಭಾವಿಸ್ತಾ ಇರೋರು, ಎರಡೂ ವಾದವೂ ಕೂಡ ಜನರಿಗೆ ತಲುಪಲಿ ಅನ್ನೋ ಕಾರಣಕ್ಕೆ ಮಾತ್ರವೇ ಹೊರತು ನಾವು ಮೀಡಿಯಾ ಟ್ರಯಲ್ ಮಾಡೋ ಉದ್ದೇಶ ಇಲ್ಲ. ಹಾಗಾಗಿನೇ ತೇಜಸ್ ಅವರೇ, ನಾನು ಇದೂ ಒಂದು ಪ್ರಶ್ನೆಗೆ ಉತ್ತರ ಸಿಗ್ಬಿಡ್ಲಿ ಅನ್ನೋ ಕಾರಣಕ್ಕೆ ಕೇಳ್ತಾ ಇದ್ದೀನಿ. ಈಗ ಒಡನಾಡಿ ಅಂತ ಸಂಸ್ಥೆ ನೂರಾರು ಹೆಣ್ಣು ಮಕ್ಕಳಿಗೆ ಆಶ್ರಯ ಕೊಟ್ಟಿರೋ, ನೂರಾರು ಹೆಣ್ಣು ಮಕ್ಕಳಿಗೆ ಬದುಕಿನ ದಾರಿ ತೋರಿಸಿರೋ ಸಂಸ್ಥೆ ಧರ್ಮಸ್ಥಳದ ಪರವಾಗಿ ನಿಂತ್ರೆ ಅದಕ್ಕೆ ಆಕ್ಷೇಪ ಯಾಕೆ ಅಂತ ಹೇಳಿ, ಸ್ಟಾಲಿನ್ ಅವರು ಬಂದು ಧರ್ಮಸ್ಥಳದಲ್ಲಿ ಮಾತನಾಡಿದ್ರೆ ಅದಕ್ಕೆ ಅನುಮಾನ ಯಾಕೆ ಅಂತ ಹೇಳಿ.
ನೋಡಿ, ಯಾರು ಅನುಮಾನ ಪಡ್ತಿಲ್ಲ. ಇಲ್ಲಿ ಸಮಸ್ಯೆ ಇರೋದೇನು ಅಂತಂತಂದ್ರೆ, ಯಾವ ಒಂದು ವ್ಯಕ್ತಿ ಯೂಟ್ಯೂಬಲ್ಲಿ ವಿಡಿಯೋ ಮಾಡಿ ಅದನ್ನ ಬೇರೆ ಬೇರೆ ಥರ ಎಲ್ಲ, ಅಂದರೆ ಇಲ್ಲಿ ಇಲ್ಲಿ ವಿಡಿಯೋ ಮಾಡುವಂಥ ವ್ಯಕ್ತಿ ಹೊರದೇಶದಲ್ಲಿ ಪ್ರಸಾರ ಆಗುತ್ತೆ, ಮತ್ತು ಬೇರೆ ಬೇರೆ ಥರ ಅದನ್ನ ಕೋಟ್ ಮಾಡೋಕ್ಕಾಗುತ್ತೆ.
ಹ್ಮ್
ಏನಾಗುತ್ತೆ ಅಂತಂದರೆ, ಒಂದು ಕಡೆ ನಾವು ಯಾವುದೇ ಕೇಸ್ ತೊಗೊಂಡ್ರು, ಶಬರಿಮಲೆ ಕೇಸ್ ತೊಗೊಂಡಿರ್ಬೋದು, ಈಶಾ ಕೇಸ್ ಆಗಿರ್ಬೋದು, ಏನೋ ಒಂದು ಆರೋಪ ಮಾಡ್ತಾರೆ. ಆರೋಪ ಮಾಡೋದು ದುಡ್ಡು ದುಡ್ಡು ಸುದ್ದಿ ಆಗುತ್ತೆ. ಆ ಆರೋಪದಿಂದ ಮುಕ್ತ ಆಗೋದು ಯಾವ ಚಾನೆಲ್ಗೂ ಸುದ್ದಿ ಆಗಲ್ಲ. ಅಂದ್ರೆ ಇದ್ರ ಹಿಂದೆ ಯಾವ ತಂಡ ಕೆಲಸ ಮಾಡ್ತಿದೆ, ಇವರ ಮೂಲ ಉದ್ದೇಶ ಏನು ಅಂದ್ರೆ ಟಾರ್ಗೆಟಿಂಗ್ ಆನ್ ನಮ್ಮ ಮಠ ಮಂದಿರ ಏನ್ ಸರಿ, ಎಷ್ಟು ಮಟ್ಟ ಸರಿ ಇದೆ ಇವ್ರ ಮೂಲ ಉದ್ದೇಶ.
ಹ್ಮ್
ಇವಾಗ ಯಾರು ಅತ್ಯಾಚಾರಕ್ಕೆ ಒಳಗಾಗಿದ್ದಾರೆ ಆ ಹೆಣ್ಮಗು ನ್ಯಾಯ ಸಿಗ್ಲೇಬೇಕು, ಯಾರು ಸಿಗಬಾರ್ದು ಅಂತ ಯಾರು ಹೇಳ್ತಿಲ್ಲ. ಎಸ್, ನಾವು ಅದ್ರ ಪರ ನಿಲ್ಕೊಳ್ಳೋಣ, ಆ ನ್ಯಾಯ ಸಿಗ್ಬೇಕು.
ಹ್ಮ್
ಆದ್ರೆ ಆ ಹೆಣ್ಮಗುನ ಮುಂದೆ ಇಟ್ಟು ಇವರ ಉದ್ದೇಶ ಏನಿದೆ, ಆತ ವಿಡಿಯೋ ಮಾಡ್ಬೇಕಾದ್ರೆ ತುಂಬಾ ಸ್ಪಷ್ಟವಾಗಿ ಹೇಳ್ತಾನೆ, ಯಾಕೆ ಆ ದೇವಾಲಯನ ಮುಜರಾಯಿಗೆ ತಗೋಬಾರ್ದು ಅಂತ ಹೇಳ್ತಾನೆ.
ಹ್ಮ್
ಮತ್ತೆ ವಯಸ್ಸಾಗಿರುವಂತ ಆ ತಾಯಿ Sujatha Bhat ಅವ್ರು ಎರಡು ಕಲ್ಲು ಹೊಡೆದ್ರು ಪರವಾಗಿಲ್ಲ, ನಾವು ದಂಗೆ ಹೇಳಬೇಕು ಅಂತ ಹೇಳ್ತಾರೆ. ಅಂದ್ರೆ
ಹ್ಮ್.